ಕರ್ನಾಟಕ ರಾಜ್ಯದ ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿ ಹಾದು ಹೋಗುವಾಗ ಸಿಗುವುದು ಕಾಪು ಹೊಸ ಮಾರಿಗುಡಿ ದೇವಸ್ಥಾನ. ಭಕ್ತರು ನೀಡುವ ಶಿಲೆಗಳಿಂದಲೇ ನಿರ್ಮಾಣವಾಗ್ತಿದೆ ಭವ್ಯವಾದ ದೇಗುಲ. ಇಲ್ಲಿನ ಮಾರಿಯಮ್ಮ ಭಕ್ತರನ್ನು ತನ್ನ ಚುಂಬಕ ಶಕ್ತಿಯ ಮೂಲಕ ತನ್ನತ್ತ ಸೆಳೆಯುತ್ತಿದ್ದಾಳೆ. ಈಗಾಗಲೇ ಅನೇಕ ಧಾರ್ಮಿಕ ಮುಖಂಡರು, ರಾಜಕೀಯ ನೇತಾರರು, ಸಿನಿಮಾ ನಟರು ಸೇರಿದಂತೆ ಗಣ್ಯಾತಿ ಗಣ್ಯರು ಈ ದೇವಸ್ಥಾನಕ್ಕೆ ಆಗಮಿಸಿದ್ದಾರೆ ಮತ್ತು ತಾಯಿಗೆ ಶಿಲಾಕಾಲಿನ ಸೇವೆಯನ್ನು ನೀಡಿದ್ದಾರೆ. ಇಲ್ಲಿ ನಿರ್ಮಾಣವಾಗ್ತಿರುವುದು ಅಂತಿಂತಹ ಶಿಲೆಯ ದೇವಸ್ಥಾನವಲ್ಲ, ದಕ್ಷಿಣ ಭಾರತದಲ್ಲಿ ನಿರ್ಮಾಣಗೊಳ್ತಿರುವ ಮೊಟ್ಟ ಮೊದಲ ಇಳಕಲ್ಲಿನ ಶಿಲೆಯ ದೇಗುಲ. ಇಳಕಲ್ ಎಂಬುದು ಬಾಗಲಕೋಟೆಯ ಕೆಂಪು ಶಿಲೆ. ಇದು ಕುಂಕುಮ ವರ್ಣವನ್ನು ಹೊಂದಿದ್ದು ನವದುರ್ಗ ಸ್ವರೂಪಿಣಿಯಾಗಿ ಆರಾಧನೆಗೊಳ್ಳುವ ತಾಯಿಗೆ ಅತ್ಯಂತ ಪ್ರಿಯವಾದ ಬಣ್ಣ ಎಂಬುದಾಗಿ ದುಬಾರಿಯಾದರೂ ಈ ಶಿಲೆಯನ್ನೇ ಆಯ್ದುಕೊಳ್ಳಲಾಗಿದೆ. ದೇಗುಲದ ಪ್ರಥಮ ಹಂತದ ಕಾಮಗಾರಿಗೆ ಸುಮಾರು ಮೂವತ್ತು ಕೋಟಿ ರೂಪಾಯಿ ಅಂದಾಜು ವೆಚ್ಚವಿದ್ರೆ, ದ್ವಿತೀಯ, ತೃತೀಯ ಹಂತಗಳಿದ್ದು ಇದು ನೂರು ಕೋಟಿಯ ಗಡಿಯನ್ನು ದಾಟಬಹುದು. ಭಾರತ ದೇಶವನ್ನು ಪ್ರತಿನಿಧಿಸಿ ವರ್ಲ್ಡ್ ಕಪ್ ಗೆಲ್ಲಲು ಕಾರಣೀಕರ್ತನಾಗಿದ್ದ ಸೂರ್ಯಕುಮಾರ್ ಯಾದವ್ ತನ್ನ ಪತ್ನಿಯ ಹುಟ್ಟೂರು ಕಾಪುವಿಗೆ ಜುಲೈ ಒಂಬತ್ತರಂದು ಆಗಮಿಸಿದ್ದು, ಕಾಪುವಿನ ಅಮ್ಮ ಮಾರಿಯಮ್ಮನ ದರ್ಶನವನ್ನು ಪಡೆದಿದ್ರು. ಜೊತೆಗೆ ಹದಿನೈದು ಲಕ್ಷ ವೆಚ್ಚದ ಶಿಲಾಸ್ತಂಭವೊಂದನ್ನು ನೀಡಿದ್ರು. ಇಷ್ಟೊಂದು ವೈಭವೋಪೇತವಾಗಿ ದೇವಸ್ಥಾನ ನಿರ್ಮಾಣಗೊಳ್ತಿದ್ದು, ಇಲ್ಲಿ ತಾಯಿ ವಿರಾಜಮಾನಳಾಗುವ ಗದ್ದುಗೆ ಸ್ವರ್ಣಮಯವಾಗಿ ನಿರ್ಮಾಣಗೊಳ್ಳಲಿದೆ. ಇಲ್ಲಿನ ಗದ್ದುಗೆ ಬಹಳಷ್ಟು ಕಾರಣಿಕವನ್ನು ಹೊಂದಿದ್ದು, ಭಕ್ತರು ಯಾವುದೇ ಸಮಸ್ಯೆ ಇದ್ರೂ ಗದ್ದುಗೆ ಪೂಜೆಯನ್ನು ಹೇಳಿಕೊಳ್ಳುವುದು ವಾಡಿಕೆ. ಇಂತಹ ಗದ್ದುಗೆಯು ಸ್ವರ್ಣದಿಂದ ನಿರ್ಮಾಣಗೊಳ್ತಿದ್ದು, ಇದಕ್ಕೂ ಬರೋಬ್ಬರಿ ಇಪ್ಪತ್ತು ಕೆಜಿ ಸ್ವರ್ಣದ ಅಗತ್ಯವಿದೆ. ಇದಕ್ಕಾಗಿ ಸೂರ್ಯಕುಮಾರ್ ಯಾದವ್ ಆರು ಲಕ್ಷ ರೂಪಾಯಿಯನ್ನು ನೀಡಿದರು. ಭಕ್ತರ ಭಕ್ತಿಗೆ ಮತ್ತು ತಾಯಿಯ ಶಕ್ತಿಗೆ ಯಾವುದೂ ಅಸಾಧ್ಯವಲ್ಲ ಎಂಬಂತೆ ಸೂರ್ಯಕುಮಾರ್ ಯಾದವ್ ಮಾರಿಯಮ್ಮನ ದೇವಸ್ಥಾನಕ್ಕೆ ಬಂದಿದ್ದಾಗ ಅಲ್ಲಿನ ತಂತ್ರಿಗಳು, ಅರ್ಚಕರು ಮುಂದಿನ ಸಲ ಮಾರಿಯಮ್ಮನ ಕ್ಷೇತ್ರಕ್ಕೆ ಬರುವಾಗ ಕ್ಯಾಪ್ಟನ್ ಆಗಿ ಬರಬೇಕೆಂದು ಹಾರೈಸಿದರು. ಅದರಂತೆ ದಿನ ಹತ್ತು ಕಳೆಯುವುದರ ಒಳಗಾಗಿ ಸೂರ್ಯಕುಮಾರ್ ಯಾದವ್ ಅವರು ಟಿ ಟ್ವೆಂಟಿ ಕ್ರಿಕೆಟ್ ಟೀಮ್ನ ನಾಯಕರಾಗಿ ಹೊರಹೊಮ್ಮಿರುವುದು ಅತ್ಯಂತ ವಿಶೇಷವಾಗಿದೆ. ತನ್ನ ಗದ್ದುಗೆ ಸ್ವರ್ಣದಿಂದ ನಿರ್ಮಾಣಗೊಳ್ಳುತ್ತಿರುವ ಈ ಸಂದರ್ಭದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತಾಯಿ ನುಡಿದಿದ್ದ ಈವರೆಗೆ ಕ್ಷೇತ್ರಕ್ಕೆ ಬಾರದವರನ್ನು ಬರುವಂತೆ ಮಾಡ್ತೇನೆ ಮತ್ತು ಕೊಡದವರನ್ನು ಕೊಡುವಂತೆ ಮಾಡ್ತೇನೆ ಎಂಬ ಮಾತು ಅಚ್ಚರಿಗೊಳ್ಳುವಂತೆ ಮಾಡ್ತದೆ. ಕ್ಷೇತ್ರಕ್ಕೆ ಬಂದಿದ್ದ ಸಂದರ್ಭದಲ್ಲಿ ಇಲ್ಲಿನ ಸಮಿತಿಯವರು ಕಾಪುವಿನ ಅಮ್ಮ, ಕಾಪುವಿನ ಅಮ್ಮ ಎಂಬ ಮಾತನ್ನು ಹೇಳ್ತಿದ್ದು, ಇದನ್ನೇ ಸೂರ್ಯಕುಮಾರ್ ಯಾದವ್ ಕೂಡ ಹೇಳ್ತಿದ್ರು. ಇದೇ ರೀತಿ ತಿಂಗಳ ಹಿಂದೆಯಷ್ಟೇ ಮಾತನಾಡಲು ಬಾರದಿದ್ದ ಮಗು ಕ್ಷೇತ್ರಕ್ಕೆ ಭೇಟಿ ನೀಡಿದ ಮೇಲೆ ಮಾತನಾಡಲು ಆರಂಭಿಸಿದ್ದು, ಇದು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿ ಭಕ್ತರ ದಂಡು ಮಾರಿಯಮ್ಮನ ಕ್ಷೇತ್ರದ ಕಡೆಗೆ ಬಂದಿತ್ತು. ಪ್ರಸ್ತುತ ರಾಜ್ಯದ ಅನೇಕ ಕಡೆಗಳಿಂದ ಭಕ್ತರು ಕ್ಷೇತ್ರಕ್ಕೆ ಆಗಮಿಸುತ್ತಿದ್ದು, ತಾಯಿ ತನ್ನ ಕಾರಣಿಕದಿಂದ ಮೆರೆಯುತ್ತಿದ್ದಾಳೆ.